ಹಾಸನದ ಮೊಸಳೆ ಹೊಸಳ್ಳಿ ಬಳಿ ಕ್ಯಾಂಟರ್ ಡಿಕ್ಕಿ ಪ್ರಕರಣದ ಸಂಬಂಧ ಚಾಲಕ ಏಕಾಏಕಿ ನುಗ್ಗಿ ಬಂದಿದ್ದೇ ಘಟನೆಗೆ ಕಾರಣ ಆಗಿದೆ. Asianet Suvarna News ನ ಜೊತೆ ಪ್ರತ್ಯಕ್ಷದರ್ಶಿಗಳು ಮಾತಾಡಿದ್ದಾರೆ. ಗಣೇಶ ಮೆರವಣಿಗೆ ವೇಳೆ ಲೈಟಿಂಗ್ಸ್ ಹಾಕಲಾಗಿತ್ತು, ಕ್ಯಾಂಟರ್ ಚಾಲಕನಿಗೆ ಲೈಟಿಂಗ್ಸ್ ಕಾಣ್ಲಿಲ್ವಾ? ಸತ್ತ ಮಕ್ಕಳನ್ನ ವಾಪಸ್ ತರೋದಕ್ಕಾಗತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಹಾಸನ ತಾಲೂಕಿನ ಮೊಸಳೆ ಹೊಸಳ್ಳಿ ಬಳಿ ಭೀಕರವಾದಂಥ ಅನಾಹುತವೊಂದು ಸಂಭವಿಸಿರುವಂಥದ್ದು. ಗಣೇಶ ಮೆರವಣಿಗೆಯ ಮೇಲೆ ಕ್ಯಾಂಟರ್ ಗುದ್ದಿದ ಪರಿಣಾಮ 9 ಮಂದಿ ಅಸುನೀಗಿರುವಂಥದ್ದು. ಅದರಲ್ಲಿ ಯುವಕರೇ ಬಹುಪಾಲು ಮೃತಪಟ್ಟಿರುವಂಥದ್ದು. ಪ್ರತ್ಯಕ್ಷದರ್ಶಿಯಾಗಿರುವಂತಹ ಮಹಿಳೆ ನಮ್ಮ ಜೊತೆಗಿದ್ದಾರೆ, ಅವರು ಮಾತಾಡ್ಸೋಣ. ಅಮ್ಮ, ನೀವು ರಾತ್ರಿ ನೋಡಿದ್ರ ಏನಾಯ್ತು ಘಟನೆ?
ಅವನು ಏಕ್ದಮ್ ಬಂದ, ಇಲ್ಲೆಲ್ಲ ಮೆರವಣಿಗೆ ಆಯ್ತಾಯಿತ್ತು. ಇಲ್ಲಿ ಕುಣಿತಾ ಇದ್ದು ಮಕ್ಕಳು, ಇಂಜಿನಿಯರ್ ಮಕ್ಕಳು, ಕಾಲೇಜ್ ಮಕ್ಕಳು, ಡಿಪ್ಲೊಮ್ ಮಕ್ಕಳು, ಅವೇ ಕುಣಿತಿದ್ದು ಮಕ್ಕಳು. ಅವರು ದೇವಣ್ಣರ ಮಗ ಬಂದ ಅಂತ ನಮ್ಮೂರವರೆಲ್ಲ ಅಲ್ಲಿ ಮುಂದಕ್ಕೆ ಹೋಗ್ಬಿಟ್ರು. ಅವನು ಏಕಾಏಕಿ ಬೈಕಿಗೆ ಹೊಡೆದು ಸೀದಾ ನುಗ್ದ. ಅವನು ಸಣ್ಣ ನಿಧಾನಕ್ಕೇನು ಬರ್ತಿರ್ಲಿಲ್ಲ. ಅವನು ಇರೋದೇ ಮೇನ್ ಅಷ್ಟು ಜನ ತಾಂದಿರೋದು ಯಾರು ಡ್ರೈವರ್. ಈಗ ಅಷ್ಟೊಂದು ಲೈಟಿಂಗ್ಸು ಜನ ಆಗ್ಬೇಕಾದ್ರೆ ಅವ್ನು ಡಿವೈಡ್ ಮಾಡ್ಕೊಂಡು ಬರ್ಬೇಕು ತಾನೆ ಅವನು. ಹಾಂ, ನಿಧಾನಕ್ಕೆ ಬರ್ಬೇಕು ತಾನೆ. ತುಂಬ ಜನ ವೆಹಿಕಲ್ಸ್ ಎಲ್ಲ ಇರ್ತಾವಲ್ಲ, ನಿಧಾನಕ್ಕೆ ಬರ್ಬೇಕಾದ್ ಕರ್ತವ್ಯ ಅವನದು. ಫಸ್ಟು ಮಾಡಿದಾರೆ, ಎಲ್ಲ ತಲೂ ಮಾಡಂಗೆ ಮಾಡಿದ್ರು ಅವರು ಅಲ್ವಾ. ಅವ್ನು ಬರ್ಲಿಲ್ಲ, ಏಕಾಏಕಿ ನುಗ್ದ. ಎಷ್ಟು ಚಾನ್ಸ್ ಆತವರಪ್ಪ ಅಮಾಯಪಕ್ಕ ಮಕ್ಕಳು. ಓದಕ್ಕೆ ಬಂದ ಮಕ್ಕಳೆಲ್ಲ ಓದ್ವಲ್ಲ, ಯಾರು ಮಕ್ಳು ಅವ್ರು ಕೊಡ್ತಾರೆ? ಈಗ ಮಕ್ಳು ತಂದು ಕೊಡೋಕ್ಕಾತಿತ್ತು, ಎತ್ತು ಮಕ್ಳು ಯಾರಿಗಾರು ಕೊಡ್ತಾರೇನಪ್ಪ? ಕೊಡೋಕ್ಕಾಗಲ್ಲ ಅವ್ರಿಗೆ. ಹಾಂ, ಇವತ್ತು ಯಾರು ಕೊಡ್ತಾರೆ ಅವರಿಗೆ? ದುಡ್ಡು ಕೊಟ್ಟರೆ 5 ಲಕ್ಷ ಅವ್ರು ತಿರೋತಿತ್ತ? ಅವ್ರ ಕಷ್ಟ ಪರಿಹಾರ ಆತಿತ್ತ? ಮಕ್ಕಳು ಸಾಕಕ್ಕೆ, ತಂದೆ ತಾಯಿ ಸಾಕಕ್ಕೆ ಮಕ್ಳು ಅವ್ರ ಇಲ್ಲ. ಹಾಂ, ಮಕ್ಕಳಿಲ್ಲ ತಂದೆ ತಾಯಿ ಸಾಕಕ್ಕೆ. ಇವತ್ತು ಯಾರಿಗೆ ಹೇಳ್ತಾರೆ ಅವರು ಕಷ್ಟವ?
ಇದು ಸ್ಥಳೀಯ ಪ್ರತ್ಯಕ್ಷದರ್ಶಿಯ ಮಾತಾಗಿರುವಂಥದ್ದು. ಆ ಕ್ಯಾಂಟರ್ನ ಚಾಲಕನ ಒಂದು ಅಜಾಗರೂಕತೆಯಿಂದನೇ ಈ ದುರಂತ ಸಂಭವಿಸಿರುವಂಥದ್ದು, ಮಹಿಳೆಯ ಆಕ್ರೋಶವಾಗಿರುವಂಥದ್ದು. ಕ್ಯಾಮರಾಮ್ಯಾನ್ ಸತೀಶ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News, ಮೊಸಳೆ ಹೊಸಳ್ಳಿ.
ಮೃತರ ಕುಟುಂಬಕ್ಕೆ 50 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಮೃತರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ಸಾಕಾಗತ್ತಾ? ಸರ್ಕಾರದ ವಿರುದ್ಧ ಹಾಸನದ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡಿ ಈಗಾಗಲೇ 5 ಲಕ್ಷ ರೂಪಾಯಿ ಪರಿಹಾರದ ಘೋಷಣೆ ಮಾಡಿದ್ದಾರೆ. ಆದರೆ ಈ 5 ಲಕ್ಷ ರೂಪಾಯಿ ಸಾಕಾಗತ್ತಾ ಅಂತ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ.
ಮಕ್ಳಿದಾರೆ, ಅಲ್ಲಿಗೊಂದು ಹಂಸ ಹಾಕಿ ಅಂದ್ರೆ ನಮಗ್ ಬರಲ್ಲ ಅಂತಾರೆ. ಈಗ ಸತ್ತಾಗ ಅವ್ರಿಗೆ ಬರ್ತಾ ಇವತ್ತು ಬರ್ತಾರೆ ಎಲ್ಲವ. ಇವ್ರು ಮಾಡೋದ್ರಿಂದ ಎಲ್ಲ ಅವೈಜ್ಞಾನಿಕ. ನೋಡಿ, ಇದೇ ರೋಡು, ರಸ್ತೆ ಒಳಗೆ ಲೈಟ್ ಕಂಬ, ಎಲ್ಲಿ ಬೈಕ್ ಪಾರ್ಕ್ ಮಾಡ್ತಾರೆ. ಎಲ್ಲ ಮನವಿ ಅಂದ್ರೆ ದಯವಿಟ್ಟು ಸರ್ಕಾರದ ವತಿಯಿಂದ ಬಡವ್ರ ಮಕ್ಕಳಿಗೆ, ರೈತರ ಮಕ್ಕಳಿಗೆ 50 ಲಕ್ಷ ಪರಿಹಾರ ಕೊಡಿಸಿ. 50 ಲಕ್ಷ ಪರಿಹಾರ ಬೇಕೇ ಬೇಕು ಬಡವ್ರ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಇಲ್ಲದ್ದು. ನೀವು ಅನ್ನ ತಿನ್ನೋದು, ರೈತರು ಬೆಳೆದನ್ನ, ಅವ್ರ ಮಕ್ಕಳು ಸತ್ತಾಗ 5 ಲಕ್ಷ ಕೊಡ್ತೀರಲ್ಲ, ನಿಮ್ಗೆ ಮಾನ ಮರ್ಯಾದೆ ಏನಾದ್ರು ಇದೆಯಾ? ಏನಾದ್ರೂ ಕಿಂಚಿತ್ತು ಗೌರವ ಇದ್ರೆ ರೈತರ ಮಕ್ಕಳಿಗೆ 50 ಲಕ್ಷ ಪರಿಹಾರ ಕೊಟ್ಟು ಆಮೇಲೆ ಬಂದು ಮಾತಾಡಿ.
ಈಗ ನೀವು ಬರ್ಲಿಲ್ಲ ಅಂದ್ರೆ ರಸ್ತೆ ತಡೆ ಹಿಡಿದು ನಾವ್ ಎಲ್ಲ ಸ್ಟ್ರೈಕ್ ಮಾಡ್ತೀವಿ. ಸಿಟಿ ಸರ್ಕಾರಕ್ಕೆ 50 ಲಕ್ಷ, ರೈತರ ಮಕ್ಳಿಗೆ 5 ಲಕ್ಷ. ನಿಮ್ದು ಅದೇ ನೋಡಿ, ದಯವಿಟ್ಟು ಒಂದ್ ನಿಮಿಷ ನೋಡಿ, ಮೀಡಿಯಾ ಬಾಂಧವರೇ, ರೈತರ ಮಕ್ಕಳು ನಿಮ್ಮ ಮಕ್ಕಳು ಎರಡು ಒಂದೇ. ಲಾಸ್ಟ್ ನಿಮ್ಮ ಮಕ್ಕಳು ಸತ್ರ 5 ಲಕ್ಷ ಕೊಡ್ತಾರೆ. ದಯವಿಟ್ಟು ಇದನ್ನು ಬಗೆಹರಿಸಬೇಕು ಅಂದ್ರೆ ನೀವು ಸಹಕರಿಸಬೇಕು. ಸ್ಕೂಲ್ ಐತೆ, ಸಣ್ಣ ಮಕ್ಳಿದ್ದಾರೆ, ಅಲ್ಲಿಗೊಂದು ಅಂಶ ಹಾಕಿ ಅಂದ್ರೆ ನಮಗ್ ಬರಲ್ಲ ಅಂತಾರೆ. ಈಗ ಸತ್ತಾಗ ಅವ್ರಿಗೆ ಬರ್ತಾ.
ಇದು Asianet news network ಪ್ರಸ್ತುತಿ.